ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಏನು ಈ ಒಂದು ನೂತನ ಸಂವತ್ಸರ ಅನ್ನುವ ಅನ್ನುವಂತಹದ್ದು ಆರಂಭವಾಗ್ತಾ ಇದೆ. ಯುಗಾದಿಯ ಒಂದು ಹೊಸ ವರ್ಷದ ದಿನದಂದು ಈ ಒಂದು ಹೊಸ ಯುಗ ಆರಂಭವಾಗುವಂತಹ ದಿನವನ್ನ ಯುಗಾದಿ ಅಂತ ಹೇಳಿ ಆಚರಣೆಯನ್ನ ಮಾಡ್ತವೆ. ಹಾಗಾಗಿ ಈ ಒಂದು ನೂತನ ಸಂವತ್ಸರ ಅನ್ನುವಂಥದ್ದು ಈ ವರ್ಷ ಕ್ರೌದಿನಾಮ ಸಂವತ್ಸರ. ಈ ಕ್ರೌದಿನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳವರೆಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಬರುವಂತಹ ಸಾಲಿನ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಆದಾಯ, ವ್ಯಯ ಹಾಗೂ ರಾಜ್ಯ ಪೂಜ್ಯ ಅವಮಾನಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಕ್ರೌದಿನಾಮ ಸಂವತ್ಸರದಲ್ಲಿ ಮುಖ್ಯವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತುಲಾ ರಾಶಿಯವರಿಗೆ ಈ ಒಂದು ಕ್ರೌದಿನಾಮ ಸಂವತ್ಸರದಲ್ಲಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಅವರ ಒಂದು ಆದಾಯ, ವ್ಯಯ ಆಗಿರಬಹುದು, ರಾಜ್ಯ ಪೂಜ್ಯ, ಅವಮಾನಗಳು ಅನ್ನುವಂಥದ್ದು ಹೇಗೆ ಇರ್ತದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಈಗ ಇವೆಲ್ಲವೂ ಕೂಡ ಹೇಗಿದೆ ಹಾಗೆ ಅನುಭವಿಸ್ಬೇಕಾ ಅಥವಾ ಏನಾದ್ರೂ ಬದಲಾವಣೆಗಳನ್ನ ಮಾಡ್ಕೊಳ್ಬಹುದಾ? ಬದಾ ಬದಲಾವಣೆಗಳನ್ನ ಮಾಡ್ಕೊಳ್ಳುವಂಥದ್ದು ಈ ಮಂತ್ರದಿಂದ ಮಂತ್ರಗಳಿಂದ ಆಗಿರಬಹುದು, ಅಥವಾ ಸಂಕಲ್ಪದಿಂದ ಆಗಿರಬಹುದು, ಅಥವಾ ಈ ಒಂದು ವಿಶೇಷವಾಗಿ ದಾನ ಧರ್ಮಗಳಿಂದಾಗಿರ್ಬಹುದು, ಸೇವೆಗಳಿಂದ ಆಗಿರ್ಬಹುದು, ಬಗೆಹರಿಸ್ಕೊಳ್ಬಹುದಾ? ಹಾಗಾದ್ರೆ ಬಗೆಹರಿಸ್ಕೊಳ್ಳುವಂತಹ ವಿಧಾನಗಳಾಗಿರಬಹುದು, ಮಾರ್ಗಗಳಾಗಿರಬಹುದು ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗೇನೆ ಆ ಈ ಪ್ರತಿ ವರ್ಷವೂ ಕೂಡ ಎಲ್ಲ ಈ ಒಂದು ಮುಖ್ಯವಾದಂತಹ ಗ್ರಹಗಳ ಸಂಚಾರವನ್ನು ನೋಡ್ತೇವೆ. ನಾಲ್ಕು ಮುಖ್ಯ ಗ್ರಹಗಳಾಗಿರುವಂತಹ ರಾಹು, ಕೇತು ಹಾಗೂ ಶನಿ ಗುರುಗಳು ಇವರ ಒಂದು ಸಂಚಾರ ಅನ್ನುವಂಥದ್ದು ತುಲಾರಾಶಿಯ ಮೇಲೆ ಹೇಗಿದೆ, ಅವರು ಯಾವ ರೀತಿಯಾಗಿ ನಮ್ಮ ತುಲಾರಾಶಿಯವರಿಗೆ ಒಂದು ಫಲವನ್ನು ನೀಡ್ತಾ ಇದ್ದಾರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಬರುವಂತಹ ಈ ಕ್ರೋಧಿನಾಮ ಸಂವತ್ಸರದಲ್ಲಿ. ಹಾಗಾಗಿ ಈ ಒಂದು ಫಸ್ಟ್ ಆಗಿ ನಾವು ಆ ಈ ಒಂದು ಗುರುವಿನ ನೋಡೋದಾದ್ರೆ ಪ್ರಸ್ತುತವಾಗಿ ಮೇಷರಾಶಿಯಲ್ಲಿದ್ದು ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇ ಇಪ್ಪತ್ತೈದಕ್ಕೆ ಆ ಈ ಮೇ ಎರಡಕ್ಕೆ ಏನು ಎರಡ್ ಸಾವಿರ ಈ ಒಂದು ವೃಷಭ ರಾಶಿಗೆ ಹೋಗ್ತಾ ಇದ್ದಾರೆ. ಇನ್ನು ಶನಿ ಕೂಡ ನೆಕ್ಸ್ಟ್ ಇಯರ್ ಮಾರ್ಚ್ ಇಪ್ಪತ್ತೈದರಕ್ಕೆ ಈ ಒಂದು ಕುಂಭ ರಾಶಿಗೆ ಸಂಚಾರವನ್ನ ಬೆಳೆಸ್ತಾ ಇದ್ದಾರೆ. ಈ ರೀತಿಯಾಗಿ ಬದಲಾವಣೆ ಆಗ್ತಾ ಇರುವಂತಹ ಗ್ರಹಗಳನ್ನ, ಹಾಗೆಯೇ ತುಲಾ ರಾಶಿಯವರ ಒಂದು ಆದಾಯ ವ್ಯಯ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನ ಮುಖ್ಯವಾಗಿ ನೋಡ್ತಾ ಹೋದ್ರೆ, ಇಲ್ಲಿ ತುಲಾ ರಾಶಿಯವರ ಒಂದು ಆದಾಯವನ್ನು ನೋಡಿದಾಗ ಎರಡಿದೆ, ವ್ಯಯ ಅನ್ನುವಂಥದ್ದು ಎಂಟಿದೆ, ರಾಜ್ಯ ಪೂಜೆ ಒಂದಿದೆ, ಅವಮಾನ ಐದಿದೆ. ಏನು ಇಷ್ಟು ತೀರಾ ಆ ಸಾಕಷ್ಟು ಇನ್ಬ್ಯಾಲೆನ್ಸ್ ಆಗಿರುವಂತಹದ್ದು ಇದೆಯಲ್ಲ, ಏನಪ್ಪ ಮಾಡುವಂಥದ್ದು ಅನ್ನೋದನ್ನ ಯೋಚನೆ ಮಾಡುವಂಥದ್ದಾಗಿದೆ ತುಲಾರಾಶಿಯವರು. ಆದ್ರೆ ಇಲ್ಲಿ ನೀವು ಹೇಗಿದೆ ಹಾಗೆ ಅದನ್ನ ಅನುಭವಿಸ್ಬೇಕಾ ಅನ್ನೋದಾದ್ರೆ ತಪ್ಪು ಇಲ್ಲ. ನಿಮ್ಮ ಒಂದು ಒಮ್ಮೆ ಈ ತುಲಾರಾಶಿಯಲ್ಲಿರುವಂತಹವರು ಈ ವರ್ಷ ನಿಮ್ಮ ಜನ್ಮ ಜಾತಕವನ್ನ ಪರಿಶೀಲನೆ ಮಾಡಿ, ನಿಮ್ಮ ಜನ್ಮ ಜಾತಕವನ್ನ ಪರಿಶೀಲನೆ ಮಾಡಿ ಆ ನಿಮ್ಮ ಗ್ರಹ ಸ್ಥಿತಿಗಳ ಏನು ಅನುಕೂಲಿಸ್ತಾ ಇದ್ದಾವ, ಏನು ತೊಂದರೆ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳಿ. ಅಥವಾ ಗ್ರಹ ಸ್ಥಿತಿಗಳು ನಿಮ್ಗೆ ಅನುಕೂಲಕರವಾಗಿದ್ರೆ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ನಾವು ಹೇಳ್ತಾ ಇರುವಂತಹ ಈ ಒಂದು ರಾಶಿಫಲ ನಿಮ್ಗೆ ಅನ್ವಯವಾಗೋದಿಲ್ಲ. ಇದು ಜನರಲ್ ಆಗಿ ಹೇಳುವಂತಹದ್ದು, ತುಲಾರಾಶಿಗೆ ಬರುವಂತಹ ಎಲ್ಲರಿಗೂ ಜನರಲ್ ಆಗಿ ಹೇಳುವಂಥದ್ದು. ನಿಮ್ಮ ಜನ್ಮ ಜಾತಕದಲ್ಲಿ ದೇಶ ಅನ್ನುವಂಥದ್ದು ಚೆನ್ನಾಗಿ ನಡೀತಾ ಇದ್ರೆ ಅಥವಾ ಗ್ರಹ ಸ್ಥಿತಿಗಳು ಅನುಕೂಲಕರವಾಗಿರುವಂಥದ್ದಾಗಿದ್ರೆ ಖಂಡಿತವಾಗಿ ನಿಮ್ಗೆ ಯಾವುದೇ ರೀತಿಯಾದಂತಹ ಆ ಒಂದು ಪ್ರಾಬ್ಲಮ್ ಇರೋದಿಲ್ಲ. ಹೇಗೆ ಜೀವನ ಸಾಗ್ತಾ ಇದೆಯೋ ಹಾಗೆ ರೀತಿಯಾಗಿ ಹಾಯಾಗಿ ಸಾಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿಯಾಗಿರುವಂಥದ್ದು. ಹಾಗಾಗಿ ಜನ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು. ಗೋಚಾರ ಫಲ ಅನ್ನುವಂಥದ್ದು ಬಹಳ ಜನರಲ್ ಆಗಿ ಎಲ್ಲರಿಗೂ ಕೂಡ ಅನ್ವಯ ಆಗೋ ಹಾಗೆ ಹೇಳುವಂಥದ್ದಾಗಿರ್ತದೆ. ಹಾಗಾಗಿ ಅದಕ್ಕೆ ತಕ್ಕ ಪರಿಹಾರಗಳನ್ನ ಕೂಡ ನೀವು ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಇದನ್ನೇ ಪರಿಹಾರಗಳನ್ನ ಹೇಗ್ ಮಾಡ್ಕೊಳ್ಬಹುದು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಆದಾಯ ಎರಡಿರುವಂತಹದ್ದು. ಹಾಗಾಗಿ ಎರಡು ಲಕ್ಷ ಅನ್ನುವಂಥದ್ದು ದುಡಿಮೆ ಬಂದ್ರೆ ಅಲ್ಲಿ ನಿಮ್ಗೆ ಎಂಟು ಲಕ್ಷ ಅನ್ನುವಂತಷ್ಟು ಖರ್ಚಾಗ್ತಾ ಇರುವಂತದ್ದಾಗಿರೋದ್ರಿಂದ ನೀವು ಮೊದಲು ಗ್ರಹಸ್ಥಿತಿ ಹೇಗಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಗುರು ಮೇಯಿಂದ ಅಷ್ಟಮ ಸ್ಥಾನವನ್ನ ಅಷ್ಟಮ ಸ್ಥಾನದಿಂದ ಎರಡನೇ ಮನೆಯನ್ನು ನೋಡ್ತಾ ಇದ್ದಾನೆ. ನಿಮ್ಮ ಮನೆಯಿಂದ ಅಷ್ಟಮ ಸ್ಥಾನದಲ್ಲಿದ್ದು ಅಷ್ಟಮ ಸ್ಥಾನದಿಂದ ಎರಡನೆಯ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ, ನಿಮ್ಮ ಮನೆಯಾದಂತಹ ಎರಡನೆಯ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ ನಿಮಗೆ ಆ ಇದರ ಅರ್ಥ ಏನಪ್ಪಾ ಅಂದ್ರೆ ಗುರು ಆ ಇದನ್ನ ಕಂಟ್ರೋಲ್ ಮಾಡುವಂತಹವನಾಗಿರ್ತಾನೆ. ಅಂದ್ರೆ ಆದಾಯವನ್ನ ಕಂಟ್ರೋಲ್ ಮಾಡುವಂತಹವನು ಗುರು ಆಗಿರ್ತಾನೆ, ಕಂಟ್ರೋಲ್ ಆಗಿರುತ್ತದೆ. ಆದಾಯ ಅನ್ನುವಂಥದ್ದು ಈ ಟೈಮ್ನಲ್ಲಿ ನಿಮಗೆ ಕಂಟ್ರೋಲ್ ಆಗಿರುವಂತಹದ್ದು, ಹಿಡಿತವನ್ನ ಹಿಡಿಯುವಂಥದ್ದಾಗಿರ್ತದೆ. ಆದಾಯವನ್ನ ಲಿಮಿಟೇಷನ್ ಆಗಿ ನಿಮ್ಗೆ ನೀಡ್ತಾ ಹೋಗ್ತಾನೆ. ಅದರ ಮೇಲೆ ಗುರುವಿನ ಒಂದು ಆಧಿಪತ್ಯತೆ ಅನ್ನುವಂಥದ್ದಿರ್ತದೆ. ಹಾಗಾಗಿ ಈ ರೀತಿಯಾಗಿರುವಂಥದ್ದು. ಇಲ್ಲಿ ಎರಡು ಗ್ರಹಗಳು ಮುಖ್ಯವಾಗಿ ಗಮನಿಸುವಂಥದ್ದರೆ ಎರಡನೆಯ ಸ್ಥಾನದಲ್ಲಿ ಸ್ಥಾನವಾದಂತಹ ಧನಸ್ಥಾನವನ್ನ ನೋಡ್ತಾ ಇರುವಂತಹ ಗುರು ಹಾಗೂ ಹಾಗೂ ಅದರ ಜೊತೆಗೆ ಶನಿ ಕೂಡ ನಿಮ್ಮ ಎರಡನೇ ಸ್ಥಾನ ಧನಸ್ಥಾನವನ್ನ ನೋಡ್ತಾ ಇರೋದ್ರಿಂದಾಗಿ ಧನ ವೃದ್ಧಿ ಕೂಡ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗೇನೆ ವ್ಯಯ ಕೂಡ ಅನ್ನುವಂಥದ್ದಿದೆ. ನಿಮ್ಗೆ ಹೇಗೆ ಗುರು ಅನ್ನುವಂಥನು ಧನ ಆದಾಯಕ್ಕೆ ವೃದ್ಧಿ ಅನ್ನೋದನ್ನ ನೀಡ್ತಾನೆ, ಹಾಗೆ ಶನಿ ಅದರಲ್ಲಿ ನಿಮ್ಗೆ ನಷ್ಟವನ್ನ ಕೂಡ ನೀಡ್ತಾ ಹೋಗ್ತಾನೆ. ಇದು ಯಾಕೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಹನ್ನೆರಡನೇ ಸ್ಥಾನದಲ್ಲಿ ಕೇತು ಇರೋದ್ರಿಂದಾಗಿ ಇಲ್ಲಿ ನಿಮ್ಗೆ ಶನಿ ಗುರುವಿನ ಎಫೆಕ್ಟ್ ನಿಮ್ಮ ಧನಸ್ಥಾನದ ಮೇಲೆ ದೃಷ್ಟಿ ಇದ್ರೂ ಕೂಡ ಇಲ್ಲಿ ನಿಮ್ಮ ಏನು ಹನ್ನೆರಡನೇ ಸ್ಥಾನದಲ್ಲಿ ಕೇತು ಇರೋದ್ರಿಂದಾಗಿ ಯಾವುದೋ ಒಂದು ರೂಪದಲ್ಲಿ ಖರ್ಚುಗಳು ಅನ್ನುವಂಥದ್ದನ್ನ ನಿಮ್ಮ ಕೈಯಲ್ಲಿ ಮಾಡಿಸ್ತಾ ಇರ್ತಾನೆ. ವಿಪರೀತವಾದಂತಹ ಖರ್ಚುಗಳಾಗ್ತಾ ಹೋಗ್ತದೆ, ಕಡಿಮೆ ಖರ್ಚನ್ನ ನೀವು ಮಾಡ್ಬೇಕಾಗ್ತದೆ. ಹಾಗಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಗುರು ನಿಮಗೆ ಕಂಟ್ರೋಲ್ ಆಗಿ ಚೆನ್ನಾಗಿ ನಿಮ್ಗೆ ಆದಾಯ ಎಲ್ಲಿ ಹೇಗೆ ನೀವು ಬಳಸ್ಬೇಕು, ಹೇಗ್ ಮಾಡ್ಬೇಕು, ಆ ಒಂದು ಆದಾಯದ ಮೇಲೆ ಹಿಡಿತವನ್ನ ಇಡುವಂತಹವನಾಗಿರ್ತಾನೆ. ಈ ರೀತಿಯಾಗಿರೋದ್ರಿಂದಾಗಿ ಆ ಈ ಒಂದು ಚೆನ್ನಾಗಿರುವುದ್ರ ಪ್ರಕಾರ ಶಾಸ್ತ್ರದ ಪ್ರಕಾರವಾಗಿ ನಿಮ್ಗೆ ಪೂರ್ವ ಜನ್ಮದ ಪುಣ್ಯ ಫಲ ಅನ್ನುವಂಥದ್ದಿದ್ರೆ ಇಲ್ಲಿ ಉತ್ತಮ ಫಲವನ್ನ ನೀವು ಖಂಡಿತವಾಗಿ ನೋಡ್ತಾ ಹೋಗ್ತೀರಿ ತುಲಾ ರಾಶಿಯವರು. ಇನ್ನು ಈ ರೀತಿಯಾಗಿ ಅದು ಕೆಲಸ ಮಾಡುವಂಥದ್ದು ಖಂಡಿತವಾಗಿರ್ತದೆ. ಯಾವಾಗ ನಮಗೆ ಆ ಗ್ರಹ ಸ್ಥಿತಿಗಳು ಅನುಕೂಲಿಸೋದಿಲ್ಲ, ಆದ್ರೂ ಕೂಡ ನಾವು ಉತ್ತಮ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥದ್ದಾದ್ರೆ ಅದಕ್ಕೆ ನಾವು ಇಂದಿನ ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಫಲದ ಕಾರಣದಿಂದಾಗಿ, ನಾವು ಮಾಡಿದಂತಹ ಪುಣ್ಯ ಫಲದ ಫಲದಿಂದಲೇ ನಮ್ಗೆ ಯಾವುದೇ ರೀತಿಯಾದಂತಹ ಕೆಡುಕುಗಳಾಗಿರಬಹುದು, ಇನ್ಯಾವುದೇ ರೀತಿಯಾದ ಗ್ರಹಸ್ಥಿತಿಗಳ ಒಂದು ಅನಾನುಕೂಲತೆಗಳು ನಮ್ಗೆ ತಟದಲ್ಲಿರೋದಕ್ಕೆ ಇದು ಕೂಡ ಒಂದು ಕಾರಣವಾಗಿರ್ತದೆ. ಏನ್ ಮಾಡ್ಬೇಕು ಇದೆಲ್ಲದಕ್ಕೂ ಅನ್ನೋದಾದ್ರೆ ಸ್ಕಂದನನ್ನ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನ ಮಾಡಿ ಓಂ ಸ್ಕಂದಾಯ ನಮಃ ಅಂತ ಹೇಳ್ಕೊಳ್ತಾ ಬರ್ಬೇಕಾಗತ್ತೆ. ಪ್ರತಿನಿತ್ಯ ನೂರ ಎಂಟು ಬಾರಿ ಹೇಳ್ಕೊಳ್ಳೋದ್ರಿಂದಾಗಿ ನಿಮ್ಗೆ ಆದಾಯ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗ್ತದೆ. ಹಾಗೇನೆ ವ್ಯಯ ಅನ್ನುವಂಥದ್ದು ಹೆಚ್ಚಾಗ್ತಾ ಇರೋದ್ರಿಂದಾಗಿ ನಿಮಗೆ ಈ ವರ್ಷ ಬಿಸ್ನೆಸ್ ಹೂಡಿಕೆ ಮಾಡುವಂತಹವರು ವ್ಯಯಸ್ಥಾನ ಅನ್ನುವಂಥದ್ದು, ವ್ಯಯಸ್ಥಾನದಲ್ಲಿ ಹನ್ನೆರಡನೆಯ ಸ್ಥಾನದಲ್ಲಿ ಕೇತು ಇರೋದ್ರಿಂದಾಗಿ ಏನು ಈ ಒಂದು ಲಾಸ್ ಅನ್ನುವಂಥದ್ದು ಆಗ್ತಾ ಹೋಗ್ತದೆ. ಕೇತು ಅನ್ನುವಂಥವನು ಯಾವ ರಾಶಿಯಲ್ಲಿದ್ದಾನೆ? ಈ ಒಂದು ಕನ್ಯಾ ರಾಶಿಯಲ್ಲಿದ್ದಾನೆ. ಈ ಒಂದು ಕನ್ಯಾ ರಾಶಿ ಅನ್ನುವಂತಹದ್ದು ಬುಧತತ್ವ ರಾಶಿ. ಹಾಗಾಗಿ ಬಿಸ್ನೆಸ್ ಮಾಡುವಂತಹವರು ಬಹಳಷ್ಟು ಬಿಸ್ನೆಸ್ನಿಂದ ಹೆಚ್ಚು ಖರ್ಚುಗಳು ಮಾಡ್ಬೇಕಾಗುತ್ತೆ. ಬಿಸ್ನೆಸ್ಗಾಗಿ ಹೂಡಿಕೆಗಳನ್ನ ಮಾಡ್ತಾ ಹೋಗ್ತೀರಿ, ಅದರಿಂದಾಗಿ ಏನೋ ಮಾಡಕ್ಕೋಗಿ ಇನ್ನೇನೋ ಆಗಿ ಲಾಸ್ ಅನ್ನುವಂಥದ್ದಾಗ್ತಾ ಹೋಗ್ತದೆ. ಹಾಗಾಗಿ ಬಿಸ್ನೆಸ್ ಪರ್ಪಸ್ ಇಂದಲೇ ಈ ಒಂದು ಏನು ತುಲಾ ರಾಶಿಯವರು ಲಾಸ್ ಅನ್ನ ಅನುಭವಿಸುವಂತ ಪರಿಸ್ಥಿತಿಗಳು ಬರುವಂತದ್ದಾಗಿರ್ತದೆ. ಹಾಗಾಗಿ ನೀವೇನ್ ಮಾಡ್ಬೇಕು ಅನ್ನೋದಾದ್ರೆ ಹುರುಳಿ ಕಾಳನ್ನ ಪ್ರತಿ ಈ ಒಂದು ಮಂಗಳವಾರವೂ ಕೂಡ ಆ ಈ ಪುರೋಹಿತರಿಗೆ ಅಥವಾ ಬ್ರಾಹ್ಮಣರಿಗೆ ದೇವಾಲಯಗಳಲ್ಲಿ ನೀವು ದಾನವನ್ನ ಕೊಡೋದ್ರಿಂದಾಗಿ ಒಂದು ಅರ್ಧ ಕೆ ಜಿಯಷ್ಟು ಅಥವಾ ಒಂದು ಕಾಲು ಕೆ ಜಿಯಷ್ಟು ನಿಮ್ಗೆ ಎಷ್ಟು ಶಕ್ತ್ಯಾನುಸಾರ ನೀವು ದಕ್ಷಿಣೆಯ ಸಮೇತ ಕೊಡ್ಬೇಕಾಗತ್ತೆ. ಹಾಗೆ ನಿಮ್ಗೆ ಕೊಡಕ್ಕಾಗಿಲ್ಲ ಅಂದ ಪಕ್ಷದಲ್ಲಿ ಗೋಶಾಲೆಯಲ್ಲಿ ಗೋವಿಗಳಿಗೂ ಕೂಡ ನೀವು ತಿನ್ನಿಸೋದ್ರಿಂದಾಗಿ ನಿಮ್ಗೆ ಉತ್ತಮ ಫಲ ಅನ್ನುವಂಥದ್ದು ಬರ್ತದೆ. ಹಾಗೆ ನೀವು ಹುಲ್ಲನ್ನು ಕೂಡ ನೀವು ಗೋಶಾಲೆಗೆ ದಾನವಾಗಿ ನೀಡೋದ್ರಿಂದಾಗಿ ಕೂಡ ನಿಮ್ಗೆ ಅನುಕೂಲವಾಗುವಂಥದ್ದಾಗ್ತದೆ. ಇನ್ನು ಈ ರೀತಿಯಾಗಿರುವಂಥದ್ದು. ಇನ್ನು ರಾಜ್ಯಪೂಜ್ಯ ಅವಮಾನವನ್ನ ನೋಡುವಂಥದ್ದಾದ್ರೆ, ರಾಜ್ಯಪೂಜ್ಯ ಅಂದ್ರೆ ಏನು? ಗೌರವಿಸುವಂತಹವರು, ನಮ್ಮನ್ನ ಮೆಚ್ಚಿಕೊಳ್ಳುವಂತವರಾಗಿರ್ತಾರೆ. ರಾಜ್ಯಪೂಜ್ಯ ಒಂದಿದೆ, ಅವಮಾನ ನಮ್ಮನ್ನ ಕೀಳಾಗಿ ನೋಡುವಂಥವ್ರು, ನಮ್ಮನ್ನ ತೆಗಳುವಂತಹವ್ರ ಐದು ಜನ ಆಗಿರ್ತಾರೆ. ನಿಮ್ಗೆ ಆ ಏನು ಮೆಚ್ಚಿಕೊಳ್ಳುವಂತಹವರ ಸಂಖ್ಯೆ ಹೆಚ್ಚಿಸ್ಕೊಳ್ಬೇಕು ಪ್ರತಿಯೊಂದು ಸಂದರ್ಭದಲ್ಲೂ ಅನ್ನುವಂಥದ್ದಾದ್ರೆ ಏನ್ ಮಾಡ್ಬೇಕಪ್ಪ ಅನ್ನೋದಾದ್ರೆ, ಸೂರ್ಯ ಭಗವಾನನನ್ನ ನೋಡ್ತಾ ಪ್ರತಿನಿತ್ಯವೂ ಕೂಡ ನೀವು ಸೂರ್ಯನನ್ನ ನೋಡ್ತಾ ಈ ಒಂದು ಈ ಏನು ಆದಿತ್ಯ ಹೃದಯ ಪಾರಾಯಣ ಪಾರಾಯಣವನ್ನ ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಳಕ್ ಬಂದಿಲ್ಲ ಅಂದ್ರೆ ಕೇಳಬೇಕಾಗತ್ತೆ ಬೆಳಗಿನ ಸಮಯದಲ್ಲಿ, ಸೂರ್ಯ ಉದಯಿಸುವಂತ ಸಮಯದಲ್ಲಿ. ಹಾಗೇನೆ ಚಂದ್ರನನ್ನು ನೋಡ್ತಾ ಸಂಜೆಯ ಟೈಮ್ನಲ್ಲಿ ಓಂ ಅಷ್ಟಮಿ ಚಂದ್ರ ವಿಭ್ರ ವಿಭ್ರಮ ರಾಜಾಯ ಅಕಲಸ್ಥಳ ಶೋಭಿತಾಯೈ ನಮೋ ನಮಃ ಅನ್ನುವಂತಹ ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಈ ಒಂದು ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದಾಗಿ ನಿಮಗೆ ಅವಮಾನ ಅನ್ನುವಂತಹದ್ದು ಕಡಿಮೆ ಆಗ್ತಾ ಬರ್ತದೆ. ಶತ್ರುಗಳ ಸಂಖ್ಯೆ ಅಥವಾ ನಿಮ್ಮನ್ನ ಕಾಲೆಳೆಯುವಂಥವ್ರು, ಟೀಕೆ ಮಾಡುವಂತಹವರ ಸಂಖ್ಯೆ ಕಡಿಮೆ ಆಗ್ತಾ ಬರ್ತದೆ. ಹಾಗೇನೆ ಆ ಈ ಒಂದು ಹೆಸರು, ಕೀರ್ತಿ, ಗೌರವ, ಮರ್ಯಾದೆಗಳನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನೋದಾದ್ರೆ ಈ ಮಂತ್ರವನ್ನ ಹೇಳ್ಕೊಳ್ಬೇಕಾಗತ್ತೆ ನೀವು. ಹಾಗೇನೆ ಈ ವರ್ಷ ಜೂನ್ ಜುಲೈನಲ್ಲಿ ಆ ನೀವು ಈ ಒಂದು ಪ್ರಾಪರ್ಟಿಗಳ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಯಾರಾದ್ರೂ ಭೂಮಿಯನ್ನ ಕೊಂಡ್ಕೊಳ್ಳುವಂಥದ್ದು, ಮಾರುವಂತಹ ಕೆಲಸಗಳನ್ನ ಮಾಡ್ತಾ ಇರುವಂತವ್ರು ಜೂನ್ ಜುಲೈ ಸಂದರ್ಭಗಳಲ್ಲಿ ಸ್ವಲ್ಪ ಜಾಗೃತೆಯನ್ನ ವಹಿಸ್ಬೇಕಾಗತ್ತೆ. ಇನ್ನು ನಿಮ್ಮ ಒಂದು ಸಂತಾನ ಅಂದ್ರೆ ನಿಮ್ಮ ಮಕ್ಕಳು ವಿದೇಶಕ್ಕೆ ಕಳಿಸಿ ಅವರಿಗೆ ವಿದ್ಯಾಭ್ಯಾಸ ಮಾಡುವಂತಹ ಕೆಲಸಕ್ಕೂ ಕೂಡ ನೀವು ಕೆಲಸಕ್ಕೆ ಅಥವಾ ವಿದ್ಯಾಭ್ಯಾಸ ಮಾಡಲಿಕ್ಕೆ ವಿದೇಶಕ್ಕೆ ಕಳಿಸುವಂತಹ ಯೋಗ ಕೂಡ ಈ ಒಂದು ತುಲಾರಾಶಿಯಲ್ಲಿರುವಂತವ್ರಿಗಿದೆ. ಇನ್ನು ಇನ್ಸೂರೆನ್ಸ್ ಆ ಪೇ ಮಾಡುವಂತಹ ಅಂಶಗಳಲ್ಲಿಯೂ ಕೂಡ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಯಾವುದೋ ಒಂದು ಇನ್ಸೂರೆನ್ಸ್ ಮೋಸ ಮಾಡುವಂತಹ ಕಂಪನಿಗೆ ಇನ್ಸೂರೆನ್ಸ್ ಕಟ್ಟುವಂಥದ್ದು, ಅದರಿಂದ ಲಾಸ್ ಆಗುವಂಥದ್ದು ಆಗುವಂಥದ್ದು ಈ ರೀತಿ ಆಗ್ತದೆ. ಇದರ ಜೊತೆಗೆ ನೀವು ಹನ್ನೆರಡರಲ್ಲಿ ಕೇತು ಇರೋದ್ರಿಂದಾಗಿ ವಿದೇಶಕ್ಕೆ ಹೋಗಿ ಬರುವಂತಹ ವಿಚಾರದಲ್ಲಿಯೂ ಕೂಡ ನಿಮ್ಗೆ ಸರಿ ಹೋಗುವುದಿಲ್ಲ. ಹಾಗಾಗಿ ಹಣದಲ್ಲಿ ಒಂದು ಸ್ವಲ್ಪ ಹಣವನ್ನ ಕಟ್ಟಿ ಆಮೇಲೆ ನಿಮ್ಮ ಮನಸ್ಸು ಬದಲಾಯಿಸುವಂಥದ್ದು, ಮನಸ್ಸು ವಿಚಲಿತವಾಗುವಂಥದ್ದು. ಎಲ್ಲೋ ಟ್ರಿಪ್ ಹೋಗ್ಬೇಕು, ಫಾರಿನ್ ಟ್ರಿಪ್ ಅಂತ ಅನ್ಕೊಂಡಿರ್ತೀರಿ, ಹಾಗೆ ನೀವು ವಿದೇಶಕ್ಕೆ ಹೋಗುವಂಥದ್ದಾಗಿದ್ದು ಅದಕ್ಕೆ ಎಲ್ಲಾನು ಕೂಡ ಸಿದ್ಧತೆ ಮಾಡಿಕೊಂಡು ಹಣವನ್ನು ಕೂಡ ಕಟ್ತೀರಿ. ಆಮೇಲೆ ಮನಸ್ಸು ಚೇಂಜ್ ಆಗುತ್ತೆ, ಬೇಡ ಈಗ ಹೋಗೋದು, ಅಥವಾ ಏನಾದ್ರೂ ನಿಮ್ಗೆ ಆರ್ಥಿಕವಾಗಿ ಸ್ವಲ್ಪ ಸರಿ ಬರೋದಿಲ್ಲ, ಈ ರೀತಿಯಾಗಿ ನಿಮ್ಮ ಮನಸ್ಸು ಬದಲಾವಣೆಯಾಗಿ ಸ್ವಲ್ಪ ಅದರಿಂದಲೂ ಕೂಡ ಖರ್ಚುಗಳು ಆಗುವಂಥದ್ದಾಗ್ತದೆ. ಅದರಾಗಿ ಅದರ ಬದಲಾಗಿ ಈ ರೀತಿಯಾಗಿ ನೀವು ಸ್ವಲ್ಪ ಜಾಗೃತರಾಗಿರೋದ್ರಿಂದಾಗಿ ಮುಂಚಿತವಾಗಿ ಯೋಚನೆ ಮಾಡಿ ಸ್ವಲ್ಪ ಈ ವರ್ಷ ನೀವು ಮುಂದೂಡಿ ನಿಮ್ಮ ಮಕ್ಕಳನ್ನಾದ್ರೂ ನೀವು ಕಳಿಸ್ಬೋದು, ತುಲಾರಾಶಿಯವರ ಮಕ್ಕಳನ್ನ. ಆದ್ರೆ ನೀವು ಹೋಗಿ ಬರ್ಲಿಕ್ಕೆ ಇದು ಒಳ್ಳೆಯ ವರ್ಷ ಅಲ್ಲ ಅಂತ ಹೇಳ್ಬಹುದಾಗಿದೆ. ಇನ್ನು ಉದ್ಯೋಗದ ವಿಚಾರದಲ್ಲಿ ಅನುಕೂಲಕರವಾಗಿದೆ. ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಅವರಿಗೆ ಪ್ರಯತ್ನ ಪಟ್ಟಂತೆಲ್ಲ ಸಿಗ್ತಾ ಹೋಗ್ತದೆ, ಅನುಕೂಲಕರವಾಗಿದೆ ಉದ್ಯೋಗದಲ್ಲಿ. ಇನ್ನು ಶನಿ ಆ ಶನಿದೇವರಿಗೆ ಶನಿವಾರದ ದಿನದಂದು ಎಳ್ಳನ್ನ ಎಳ್ಳಿನ ದೀಪವನ್ನ ಹಚ್ಚೋದ್ರಿಂದಾಗಿ ನಿಮಗೆ ಎಲ್ಲಾ ರೀತಿಯಾದಂತಹ ಅನುಕೂಲವನ್ನ ಮಾಡ್ಕೊಡ್ತಾನೆ. ಹಾಗೇನೆ ಗುರುವನ್ನ ಹೆಚ್ಚಿನದಾಗಿ ಆರಾಧನೆ ಮಾಡೋದ್ರಿಂದಲೂ ಕೂಡ ಗುರು ನಿಮ್ಗೆ ಆದಾಯದ ಮಾರ್ಗಗಳನ್ನ ಸೂಚಿಸ್ತಾ ಹೋಗ್ತಾನೆ. ಈ ವಿಧವಾಗಿತ್ತು ಈ ಒಂದು ತುಲಾ ರಾಶಿಯವರ ಕ್ರೋಧಿನಾಮ ಸಂವತ್ಸರದ ಈ ಒಂದು ಯುಗಾದಿಯ ವರ್ಷ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಿಮ್ಮ ರಾಶಿಯದೊಂದು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಯುಗಾದಿಯ ವರ್ಷ ಭವಿಷ್ಯವನ್ನು ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭ.